ಸುಂದರವಾಗಿರತಕ್ಕಂಥ ಒಂದು ಕಾಲೇಜಿನ ಆವರಣದಲ್ಲಿ ಅತ್ಯುತ್ತಮವಾಗಿರುವ ಈ ಕಾರ್ಯಕ್ರಮದ ಉದ್ಘಾಟನೆಯ ಈ ಸತ್ರದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಇಂದಿನ ಕಾರ್ಯಕ್ರಮದ ಆದರಣೀಯ ಅಧ್ಯಕ್ಷರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ, ಆಗಮಿಸಿರತಕ್ಕಂಥ ಎಲ್ಲ ಬಂಧುಗಳೇ, ಮಾತಾ ಭಗಿನಿಯರೇ, ವಿದ್ಯಾರ್ಥಿ ಮಿತ್ರರೇ, ರಾಣಿ Abbakka ಐನೂರನೇ ವರ್ಷದ ಆಚರಣೆ ಈ ವರ್ಷ ನಮ್ಮ ದೇಶದಾದ್ಯಂತ ಮಾಡಬೇಕು ಎನ್ನುವಂಥದ್ದು ದೇಶಭಕ್ತರ ಹಂಬಲ. ಅನೇಕ ಊರುಗಳನ್ನು ಹೇಗೆ ಗುರುತಿಸ್ತಾರೆ, ಆ ಊರುಗಳು ಯಾಕೆ ಪ್ರಸಿದ್ಧಿಗೆ ಬಂತು ಅಂದರೆ ಕೆಲವು ವ್ಯಕ್ತಿಗಳಿಂದಾಗಿ ಆ ಊರು ಪ್ರಸಿದ್ಧಿಗೆ ಬರ್ತದೆ. ಕೆಲವು ಜನ ಯಾಕೆ ಪ್ರಸಿದ್ಧಿಗೆ ಬರ್ತಾರೆ ಅಂದರೆ ಆ ಊರಿನ ಕಾರಣದಿಂದಾಗಿ ಪ್ರಸಿದ್ಧಿಗೆ ಬರ್ತಾರೆ. ಭಾರದ್ವಾಜ್ ಕುಟುಂಬ ಅಂತ ಹೇಳಿದರೆ ಕಬ್ಬಿನಾಲೆ ಅಂತ ಹೇಳುವಂಥದ್ದು ಜನಜನಿತವಾಗಿರತಕ್ಕಂಥ ಹೆಸರು. ಕಬ್ಬಿನಾಲೆಗೆ ಹೆಸರು ಭಾರದ್ವಾಜ ಕುಟುಂಬದಿಂದ ಬಂದಿರಬಹುದು ಅಂತ ಅನಿಸ್ತದೆ. ಯಾಕಂದರೆ ಮೇಧಾವಿಗಳನ್ನು ಕೊಟ್ಟು ಆ ಊರನ್ನು ನಮ್ಮ ನಾಡಿಗೆ ಪರಿಚಯ ಮಾಡಿದಂಥ ಒಂದು ದೊಡ್ಡ ವರ್ಗ ಅಲ್ಲಿದೆ. ಅದಕ್ಕಾಗಿ ಕಬ್ಬಿನಾಲೆ ಎನ್ನುವಂಥದ್ದು ಭಾರದ್ವಾಜ ಕುಟುಂಬದಿಂದಾಗಿ ಪರಿಚಿತ ಆಯಿತು. ಕಾಶ್ಮೀರದ ಹೆಸರನ್ನು ಕೇಳಿದ ತಕ್ಷಣ ನಮ್ಮ ಮನಸ್ಸಿಗೆ ಬರುವುದು ಶಾರದೆಯ ಊರು ಅಂತ, ಶಾರದಾ ಪುರವಾಸಿನಿ. ಕಾಶಿ ಒಂದು ಊರಿನ ಹೆಸರು, ಆದರೆ ಕಾಶಿ ಅಂತ ಹೇಳಿದ ತಕ್ಷಣ ವಿಶ್ವನಾಥನ ನೆನಪಾಗುತ್ತೆ. ಒಂದೊಂದು ಊರಿನಲ್ಲಿ ಆ ಊರಿನಲ್ಲಿ ಏನು ಪ್ರಸಿದ್ಧಿ ಇದೆಯೋ ಅದು ನೆನಪಿಗೆ ಬರ್ತದೆ ನಮಗೆ. ಅದೇ ರೀತಿ ullala, ullala ಎನ್ನುವಂಥದ್ದು ನಮ್ಮ ಜಿಲ್ಲೆಯ ಒಂದು ಊರು ಅಷ್ಟೇ. ದೊಡ್ಡ ಕರಾವಳಿಯ ಪ್ರದೇಶ ಇದೆ ನಮಗೆ. ನಮ್ಮ ರಾಜ್ಯದಲ್ಲಿ ಉಳ್ಳಾಲದಿಂದ ಕಾರವಾರ ತನಕ ಕರಾವಳಿಯ ಪ್ರದೇಶ ಇದೆ. ಆದರೆ ullala ಎನ್ನುವಂಥ ಒಂದು ಪುಟ್ಟ ಊರು ಯಾಕೆ ನೆನಪಿಗೆ ಬರ್ತದೆ ಅಂದರೆ ರಾಣಿ Abbakka ನ ಕಾರಣದಿಂದಾಗಿ ನೆನಪಿಗೆ ಬರ್ತದೆ. ಎಲ್ರಿಗೂ ಗೊತ್ತು ullala ಯಾಕೆಂದ್ರೆ Abbakka ನ ಕಾರಣದಿಂದಾಗಿ ಗೊತ್ತು. ullala ಅಂತ ಹೇಳಿದ ತಕ್ಷಣ ನಮಗೆ ಇನ್ನೇನು ನೆನಪಿಗೆ ಬರಲ್ಲ, Abbakka ನೇ ನೆನಪಿಗೆ ಬರುತ್ತೆ. ಅಂತಹ Abbakka ಉಳ್ಳಾಲವನ್ನ ಉಳಿಸಿ ನಾಡಿಗೆ ಕೀರ್ತಿ ತಂದು ಐನೂರು ವರ್ಷ ಆಯಿತು ಅಂತ ಹೇಳುವುದನ್ನು ನಾವು ಕೇಳ್ತೀವಿ. ಕೇವಲ ಉಳ್ಳಾಲವನ್ನು ಉಳಿಸಿದ್ದಲ್ಲ, ಭಾರತದ ಶಸ್ತ್ರ ಪರಂಪರೆಯನ್ನು ಉಳಿಸಿರುವಂಥದ್ದು Abbakka. ಭಾರತದ ಗೌರವವನ್ನು ಉಳಿಸಿರುವುದು Abbakka.
ಅವಳ ಇತಿಹಾಸ ನಮಗೆ ಸಿಗ್ತಾ ಅಂತ ಕೇಳಿದರೆ, ಇಲ್ಲಿಯೇ ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ದೀರಿ, Abbakka ನ ಬಗ್ಗೆ ಪಾಠ ಇದೆಯಾ? ಒಂದನೇ ಕ್ಲಾಸಿನಿಂದ ಡಿಗ್ರಿಯ ತನಕ Abbakka ನ ಹೆಸರಿನಲ್ಲಿ ನಂಗೊಂದು ಐದು ಮಾರ್ಕ್ ಆದರೂ ಸಿಕ್ಕಿದ್ಯಾ ಅಂತ ಕೇಳಿದ್ರೆ ಇಲ್ಲ. ಅಕಸ್ಮಾತ್ Abbakka ನ ಪಾಠವನ್ನು ಓದಿ ಒಂದು ಐದು ಪ್ರಶ್ನೆ ಬರ್ತಿದ್ರೆ ಇವತ್ತು Abbakka ಎಲ್ರಿಗೂ ಪರಿಚಿತ ಆಗ್ತಾ ಇದ್ರು. ನಮ್ಮ ಇತಿಹಾಸ ಎಷ್ಟು ಬಾರಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಇತಿಹಾಸವನ್ನು ಓದ್ತಾ ಇದ್ದೇವೆ ಎನ್ನುವಂಥದ್ದು ನಮ್ಮ ದೇಶದ್ದೇ ಒಂದು ದೌರ್ಭಾಗ್ಯ. ವಿದೇಶಿ ಆಕ್ರಮಣಕಾರರ ಇತಿಹಾಸವನ್ನು ನಮಗೆ ಓದಲಿಕ್ಕೆ ಸಿಗುತ್ತೆ. ಯಾಕೆಂದ್ರೆ ಅಲ್ಲಿ ಒಂದು ರೀತಿ ಸೋಲಿನ ಇತಿಹಾಸವನ್ನೇ ನಮಗೆ ಕಲಿಸಿಕೊಡ್ತಾ ಬಂದರು. ಭಾರತ ಅಂದ್ರೆ ಸೋಲಿನ ದೇಶ. ಯಾಕಂದ್ರೆ ಇವತ್ತು ಎರಡು ಸಾವಿರದ ಐನೂರು ವರ್ಷಗಳಿಂದ ನಮ್ಮ ದೇಶದ ಮೇಲೆ ಆಕ್ರಮಣ ಆಗಿದೆ. ಜಗತ್ತಿನ ಬೇರೆ ಬೇರೆ ಕಡೆಗಳಿಂದ ಆಕ್ರಮಣ ಮಾಡಿದ್ದಾರೆ. ಹೂಣರು, ಶಕರು, ಗ್ರೀಕರು, ಗಜ್ನಿಗಳು, ಅರಬ್ಬರು, ಪಠಾಣರು, ಮೊಘಲರು, ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು, ಈಗ ಮತ್ತೆ ಚೀನಿಯರು. ನಮ್ಮ ದೇಶದ ಮೇಲೆ ನಿರಂತರವಾದಂಥ ಆಕ್ರಮಣಗಳಾಗಿದೆ. ಈ ಇತಿಹಾಸವನ್ನು ನಮಗೆ ಓದ್ಲಿಕ್ಕೆ ಕೊಡ್ತಾರೆ. ಅದು ಎಲ್ಲ ಇತಿಹಾಸದಲ್ಲಿ ನಮಗೆ ಕೊಡುವಂಥದ್ದು ನಮ್ಮದೊಂದು ಸೋಲಿನ ಇತಿಹಾಸ. ಶಕರನ್ನ ಹೂಣರನ್ನ ಸೋಲಿಸಿ ಭಾರತೀಯ ಸಮಾಜದ ಜೊತೆಗೆ ವಿಕಸಿತವಾಗಿ ಹಾಲು ಸಕ್ಕರೆಯಂತೆ ಅವ್ರನ್ನ ಬೆರೆಸಿದಂಥ ವಿಕ್ರಮಾದಿತ್ಯನ ಕಥೆಯನ್ನು ನಾವು ಕೇಳುವುದಿಲ್ಲ, ಇತಿಹಾಸದಲ್ಲಿ ಓದುವುದಿಲ್ಲ ನಾವು. ಶಾಲಿವಾಹನನ ಕಥೆಯನ್ನು ಕೇಳುವುದಿಲ್ಲ. ಜಗತ್ತನ್ನೇ ಗೆಲ್ತೇನೆ ಅಂತ ಬಂದಿರತಕ್ಕಂಥ ಅಲೆಕ್ಸಾಂಡರ್ ತುಂಬ ದೇಶಗಳನ್ನು ಗೆದ್ದ, ಆದರೆ ಭಾರತದಿಂದ ಅವನಿಗೆ ಜೀವಂತ ಹೋಗ್ಲಿಕ್ಕಾಗಲಿಲ್ಲ. ಹಿಮಾಲಯದ ತಪ್ಪಲಿನ ಎರಡು ಪ್ರಾಂತಗಳು, ಸಣ್ಣ ಪ್ರಾಂತಗಳು, ಅವರ ಮಧ್ಯೆ ತುಂಬ ದೊಡ್ಡ ಜಗಳಗಳಿತ್ತು. ಅಲೆಕ್ಸಾಂಡರ್ ಆಕ್ರಮಣ ಮಾಡ್ತಾನೆ ಅಂತೇಳಿ ಅವರಿಬ್ಬರು ಒಟ್ಟಾಗ್ತಾರೆ. ಪುಟ್ಟ ಪ್ರಾಂತ ಒಟ್ಟಾಗುವುದು ಮಾತ್ರ ಅಲ್ಲ, ನಮ್ಮ ಮುಂದೆ ಇನ್ನು ಯಾವತ್ತೂ ಜಗಳ ಬರಬಾರದು ಅಂತ ಸಾಮೂಹಿಕ ವಿವಾಹವನ್ನು ಮಾಡಿಕೊಳ್ತಾರೆ. ಆ ಥರ ಪುಟ್ಟ ಎರಡು ಪ್ರಾಂತಗಳು ಅವರು ಒಟ್ಟಾಗಿ ಸೇರಿ ಅಲೆಕ್ಸಾಂಡರ್ ವಿರುದ್ಧ ಯುದ್ಧ ಮಾಡ್ತಾರೆ. ಅಲ್ಲಿಯ ಸೈನಿಕನ ವಿಷದ ಬಾಣವನ್ನು ತಾಗಿದಂಥ ಅಲೆಕ್ಸಾಂಡರ್ ವಾಪಸ್ ಹೋಗ್ತಾನೆ, ದಾರಿ ಮಧ್ಯೆ ಸಾಯ್ತಾನೆ. ಈ ಗೆಲುವಿನ ಇತಿಹಾಸವನ್ನು ಹೇಳುವುದಿಲ್ಲ ನಮಗೆ. ಈ ಥರ ಸಾಲು ಸಾಲು ಇತಿಹಾಸವನ್ನು ನೋಡ್ತಾ ಹೋದರೆ ಸೋಲು ಸೋಲು ಸೋಲಿನ ಇತಿಹಾಸವನ್ನೇ ಹೇಳ್ತಾ ಹೋದರು. ಫತೇ ಸಿಂಗ್ ಜೋರಾವರ್ ಸಿಂಗ್ ಮಕ್ಕಳ ಕಥೆಯನ್ನು ಹೇಳುವುದಿಲ್ಲ. ರಾಣಾ ಪ್ರತಾಪ ಸಿಂಹ ಬೆಟ್ಟವನ್ನು ಸೇರಿಕೊಂಡು ಹೇಳ್ತಾನೆ ಬಿಟ್ಟರೆ ಮತ್ತೆ ಅವನು ಗೆದ್ದಿರತಕ್ಕಂಥ ಇತಿಹಾಸವನ್ನು ಹೇಳುವುದಿಲ್ಲ. ಶಿವಾಜಿಯ ಸಾಹಸದ ಗಾಥೆಗಳನ್ನು ನಮ್ಮ ಇತಿಹಾಸದಲ್ಲಿ ಒಂದು ಪುಟಕ್ಕೆ ಮೀಸಲಿಟ್ಟಿದ್ದಾರೆ.
ಈ ಥರ ನಮ್ಮ ಇತಿಹಾಸ ಪುರುಷ ಪುರುಷರ ಬಗ್ಗೆ ನಾವು ಹೇಳ್ತಾ ಹೋದರೆ ಸಾಕಷ್ಟು ಸಂಗತಿಗಳು ಇತಿಹಾಸಕಾರರು ನಮ್ಮನ್ನ ಮರೆಮಾಚಿದಂಥ ಇತಿಹಾಸವನ್ನು ನಮ್ಗೆ ಕೊಟ್ಟರು. ಮಂಗಳೂರಿನ ಬಗ್ಗೆ ನಮ್ಗೆ ಎಷ್ಟು ಜನರಿಗೆ ಗೊತ್ತು? ವಿಕರ್ಣಕಟ್ಟೆ ಅಂತ ಕೇಳ್ತೀವಿ ನಾವು. ವಿಕರ್ಣಕಟ್ಟೆ ಅಂದ್ರೆ ಏನು? ನಿಜವಾದ ಅದರ ಹೆಸರೇನು? ನೂರಕ್ಕಿಂತ ಹೆಚ್ಚು ಜನರನ್ನ ಒಂದು ಕಟ್ಟೆಯಲ್ಲಿ ಕೂಲಿ ಕುಳ್ಳಿರಿಸಿ ಗುಂಡು ಹಾರಿಸಿ ಕೊಂದಿರತಕ್ಕಂಥ ಭೀಕರ ಕಟ್ಟೆ ಅಂತ ಹೆಸರಿರ್ತಕ್ಕಂಥ ಭೀಕರ ಕಟ್ಟೆ ಇವತ್ತು ವಿಕರ್ಣ ಕಟ್ಟೆ ಆಯಿತು. ಕುಲಶೇಖರ ಅಂತ ಒಂದು ಊರಿನ ಹೆಸರು ಏನು? ಕುಲಶೇಖರ ಅಂದ್ರೆ ಮಂಗಳೂರು ಪ್ರಾಂತವನ್ನ ಕುಲಶೇಖರ ಎನ್ನುವಂಥ ಒಬ್ಬ ರಾಜ ಆಳ್ವಿಕೆ ಮಾಡ್ತಾ ಇದ್ದ. ಅವನು ಎರಡು ದೇವಸ್ಥಾನದ ನಿರ್ಮಾಣ ಮಾಡಿದ, ಒಂದು ವೀರನಾರಾಯಣ, ಒಂದು ಸೂರ್ಯನಾರಾಯಣ. ಎಷ್ಟು ನೂರಾರು ವರ್ಷಗಳ ಇತಿಹಾಸ ನಮ್ಗೆ ಗೊತ್ತಿಲ್ಲ. ಇವತ್ತು ಈ ರೀತಿಯಲ್ಲಿ ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಘಟನೆಗಳನ್ನು ಮರಿತಾ ಮರಿತಾ ನಮ್ಮ ಮಕ್ಕಳ ದಿಕ್ಕನ್ನೇ ಬದಲಿಸುವಂತ ಒಂದು ಕೆಲಸ ಇಲ್ಲಿ ಆಯ್ತು. ಒಂದು ವಿದ್ಯೆ ಅಂತ ಹೇಳಿದ್ರೆ ಪರಂಪರೆಯ ಟ್ರಾನ್ಸ್ಫಾರ್ಮೇಶನ್ ಆಗಬೇಕು, ಇತಿಹಾಸ ಮುಂದುವರಿಬೇಕು. ಇತಿಹಾಸ ತಿಳಿಯದಿದ್ರೆ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕಾಗಲ್ಲ. ಯಾರು ಇತಿಹಾಸ ಸೃಷ್ಟಿ ಮಾಡ್ತಾನ ಅವನ ಇತಿಹಾಸವನ್ನು ಸರಿಯಾಗಿ ತಿಳ್ಕೊಂಡಿರ್ತಾನೆ. ಇವತ್ತು ಇತಿಹಾಸದ ಅಧ್ಯಯನ ಯಾಕೆ ಬೇಕು? ಮುಂದೆ ಒಂದು ಇತಿಹಾಸವನ್ನು ಭಾರತ ಸೃಷ್ಟಿಸಬೇಕಾಗಿದೆ. ಮೊನ್ನೆ ಯುದ್ಧ ಆಯಿತು, ಯುದ್ಧವನ್ನು ಅಲ್ಲೇ ಮರೆತರೆ ಇತಿಹಾಸದ ಪುಟಗಳಿಗೆ ಸೇರಿ ನೂರಾರು ವರ್ಷಗಳ ಕಾಲ ಮಕ್ಕಳಿಗೆ ಅದರ ಬೋಧನೆಯನ್ನು ಮಾಡಿದರೆ ಅದನ್ನು ಓದ್ತಾ ಬಂದಿರತಕ್ಕಂಥ ಮಕ್ಕಳು ಮುಂದೊಂದು ದಿನ ಇನ್ನೊಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಾರೆ. ಇವತ್ತು ಅದೇ ರೀತಿಯಲ್ಲಿ Abbakka ಮುಂದೊಂದು ಮಂಗಳೂರು ವಾಸಿಗಳೆಲ್ಲರೂ ಸೇರಿ, ಕರಾವಳಿ ವಾಸಿಗರೆಲ್ಲರೂ ಸೇರಿ ಇತಿಹಾಸವನ್ನು ಸೃಷ್ಟಿ ಮಾಡಬೇಕಾಗಿತ್ತು ನಾವು. ಆದರೆ ಅಬ್ಬಕ್ಕನ ಇತಿಹಾಸವನ್ನು ಮರೆತ್ವಿ. ಅಬ್ಬಕ್ಕನ ಬಗ್ಗೆ ಇವತ್ತು ತುಂಬ ರೀತಿಯ ಚರ್ಚೆಗಳಿದೆ, Abbakka ಯಾರು ಅಂತ. Abbakka ಅನ್ನೋದು ಒಂದು ವ್ಯಕ್ತಿಯ ಹೆಸರಲ್ಲ, ಅದು ಅದು ಒಂದು ಜವಾಬ್ದಾರಿಯ ಹೆಸರು. ಅಬ್ಬಕ್ಕನ ತಾಯಿಯು ಅಬ್ಬಕ್ಕನ, ಅಬ್ಬಕ್ಕನ ಮಗಳನ್ನು Abbakka ಅಂತಲೇ ಕರಿತಾ ಇದ್ರು. ಆದರೆ ನಾವು ಇವತ್ತು ಓದ್ತಾ ಇರ್ತಕ್ಕಂಥ, ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥ Abbakka, ಅವಳ ತಾಯಿಯು Abbakka. ಅವಳ ಬಗ್ಗೆನೂ ಸ್ವಲ್ಪ ಜಿಜ್ಞಾಸೆಗಳಿದೆ. ನಾವಿವತ್ತು ಪಾಠ ಮಾಡ್ ಓದ್ತಾ ಕೇಳ್ತಾ ಇರ್ತಕ್ಕಂಥ ಅಬ್ಬಕ್ಕನ ಊರು ಮೂಡಬಿದ್ರೆ ಅಂತ ಕೇಳ್ತೀವಿ, ಚೌಟರ ಕುಟುಂಬ ಅಂತ ಕೇಳ್ತೀವಿ ನಾವು. ಅಲ್ಲಿಂದ ಅವಳಲ್ಲಿ ಮದುವೆಯಾಗಿ ಬಂದ್ಲು ಅಂತ ಹೇಳುವಂಥದ್ದು ಒಂದು ಇತಿಹಾಸ ಇದೆ. ಯಾಕಂದರೆ ಐನೂರು ವರ್ಷಗಳಿಂದ ಇತಿಹಾಸವನ್ನು ರಚನೆ ಮಾಡಬೇಕಾಗಿದ್ದಂಥ ಸಂದರ್ಭದಲ್ಲಿ ಇದರ ದಾಖಲೀಕರಣವ, ಇದರ ಬಗ್ಗೆ ಅಸಡ್ಡೆಯ ಆಗಿರುವುದರಿಂದಾಗಿ ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು. ಆದರೆ ಎಲ್ಲ ಇತಿಹಾಸಕಾರರು, ಸಂಶೋಧನಾಕಾರರು ಹೇಳುವಂಥ ಒಂದು ಮಾತು, ಎಲ್ಲವೂ ಸಾಮೂಹಿಕವಾಗಿ ಹೇಳುವಂಥ ಮಾತು ಯಾವುದು ಅಂದರೆ, ಸಮುದ್ರದ ತಟದಲ್ಲಿ ಹಡಗಿನ ಮೂಲಕ ಪೋರ್ಚುಗೀಸರನ್ನು ಓಡಿಸಿರತಕ್ಕಂಥ ಕಥೆಯನ್ನು ಮಾತ್ರ ಎಲ್ಲರೂ ಸಾಮೂಹಿಕವಾಗಿ ಹೇಳ್ತಾರೆ. ತಾಯಿ Abbakka ಇದ್ರು, ವ್ಯಾಪಾರ ಮಾಡ್ತಾ ಇದ್ರು ಅಂತ ಹೇಳೋದನ್ನು ಕೇಳಿದ್ದೀವಿ. ವ್ಯಾಪಾರ ಅಂತ ಹೇಳಿದರೆ ರಾಜ್ಯಕ್ಕೋಸ್ಕರ, ಸ್ವಂತಕ್ಕೋಸ್ಕರ ಅಲ್ಲ. ರಾಣಿ ಪಟ್ಟಕ್ಕೆ ಬಂದು ಆರ್ಥಿಕವಾಗಿರುವಂಥದ್ದು ಏನು ಅಂದರೆ ಒಳ್ಳೆಯ ಒಂದು ಬಂದರನ್ನು ನಿರ್ಮಾಣ ಮಾಡಿ ಇಲ್ಲಿಂದ ಮೆಣಸು ಬೇರೆ ಬೇರೆದನ್ನು ಬೇರೆ ಬೇರೆ ದೇಶಕ್ಕೆ ರಫ್ತು ಮಾಡಿ ಆದಾಯದಿಂದ ullala ದಂಥ ಒಂದು ಪುಟ್ಟ ಊರನ್ನು ಸಂರಕ್ಷಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ಲು ಅಂತ ಹೇಳೋದನ್ನು ಕೇಳಿದ್ದೀವಿ.
ಯಾವಾಗ ಪೋರ್ಚುಗೀಸರ ಆಕ್ರಮಣ ಆಯಿತು, ಗೋವಾದಲ್ಲಿ ಅವರಿದ್ರು, ಗೋವಾವನ್ನು ಪೂರ್ತಿ ಅವರು ವಶ ಮಾಡಿಕೊಂಡಿದ್ರು. ಅಲ್ಲಿಂದ ಮಂಗಳೂರಿಗೆ ಬಂದಿದ್ರು. ಮಂಗಳೂರಿನಲ್ಲೂ ಅವರ ಕಪ್ಪ ಕೊಡುವಂಥ ರಾಜನೇ ಇದ್ದ. ullala ಬಹಳ ಆರ್ಥಿಕವಾಗಿ ಬಲಶಾಲಿಯಾಗಿರ್ತಕ್ಕಂಥ ಒಂದು ಪ್ರದೇಶ ಅಂತ ಅವನಿಗೆ ಗೊತ್ತಾಯ್ತು, ಪೋರ್ಚುಗೀಸರಿಗೆ ಗೊತ್ತಾಯ್ತು. ಉಳ್ಳಾಲವನ್ನು ವಶ ಮಾಡಿಕೊಂಡ್ರೆ ಅಲ್ಲಿಂದ ಕಪ್ಪ ತಗೊಳ್ಬೋದು, ಅಲ್ಲಿಯ ವ್ಯಾಪಾರದ ಮೂಲಕ ತಾನು ಹಣ ಮಾಡಬಹುದು, ತನ್ನ ಊರಿಗೆ ಕೊಳ್ಳೆ ಹೊಡಿಬೋದು ಅಂತ ಯೋಚನೆ ಮಾಡಿ ತಾಯಿ ಅಬ್ಬಕ್ಕನ ಹತ್ರ ಅವನು ಬರ್ತಾನೆ. ಒಬ್ಬನನ್ನು ಕಳಿಸಿಕೊಡ್ತಾನೆ ಮಾತುಕತೆಗೆ. ತಾಯಿ abbakka ಹೇಳ್ತಾರೆ, ಇಲ್ಲ ನಾನು ಸ್ವತಂತ್ರ, ನಿಮ್ ಜೊತೆ ಯಾಕೆ ನಾನು ವ್ಯಾಪಾರ ಮಾಡಬೇಕು ಅಂತ ಕೇಳ್ತಾಳೆ. ಸಿಟ್ಟುಗೊಂಡಂತ ಮಂಗಳೂರಿನ ಪೋರ್ಚುಗೀಸ್ ಸಂಸ್ಥಾನದಿಂದ ಹದಿನಾಲ್ಕು ನೌಕೆಗಳು ಉಳ್ಳಾಲಕ್ಕೆ ಬರ್ತದೆ ಯುದ್ಧಕ್ಕೆ. ನೇತ್ರಾವತಿ ಪ್ರಾಯಶಃ ಬ್ರಿಡ್ಜ್ ಆಗಿರ್ಲಿಕ್ಕಿಲ್ಲ ಆಗ, ಅದು ನೌಕೆಯಲ್ಲೇ ಬರಬೇಕು. ಇದು ತಾಯಿ ಅಬ್ಬಕ್ಕನಿಗೆ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ತಾನು ನೌಕೆಯಲ್ಲಿಯೇ ಹೋಗಿ ಹದಿನಾಲ್ಕು ನೌಕೆಗಳನ್ನು ಭಸ್ಮ ಮಾಡ್ತಾಳೆ. ವಾಪಸ್ ಹೋಗ್ತಾರೆ ಅವರು. ಆದರೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಅವರು ಗೋವಾಕ್ಕೆ ಹೋಗ್ತಾರೆ, ದೊಡ್ಡ ಸೈನ್ಯದಿಂದ ವಾಪಸ್ ಬರ್ತಾರೆ. ವಾಪಸ್ ಬಂದಾಗ ಉಳ್ಳಾಲದ ಅವರೆಲ್ಲ ಮಿಲಿ ಅಧಿಕಾರಿಗಳು, ಅವರ ಸಹಾಯಕರು, ಮಂತ್ರಿಗಳು ಹೇಳ್ತಾರೆ, ನಮಗೆ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಜೊತೆಯಲ್ಲಿ, ಸಂಧಾನ ಮಾಡಿ ಅಂತ. ಅವರ ಮಾತಿಗೆ ಒಪ್ಪಿ ತಾಯಿ abbakka ಸಂಧಾನ ಮಾಡ್ತಾರೆ. ಅವರ ಜೊತೆಯಲ್ಲಿ ವ್ಯಾಪಾರಗಳು ನಡೀತದೆ. ಒಂದು ರೀತಿಯಲ್ಲಿ ಪೋರ್ಚುಗೀಸರಿಗೆ ಕಪ್ಪ ಕೊಡುವಂಥ ಊರಾಗಿ ullala ಪರಿವರ್ತನೆ ಆಗುತ್ತೆ. ಅವರಿಗೆ ವಯಸ್ಸಾಗುತ್ತೆ, ಮಲಗ್ತಾರೆ ಅವರು. ಅದರ ಮೊದಲು ಅವರ ಮಗಳು ಮಗಳು ಅಬ್ಬಕ್ಕನಿಗೆ ಮದುವೆ ಮಾಡಿ, ನೀನು ನನ್ನ ಆಸೆಯನ್ನು ನೆರವೇರಿಸಬೇಕು ಎನ್ನುವ ಮಾತನ್ನ ತಕೊಂಡು ಅವರು ಪ್ರಾಣ ಬಿಡ್ತಾರೆ ಅನ್ನುವಂಥದ್ದು ಕಥೆ. ಇವರು ಪಟ್ಟಕ್ಕೆ ಬರ್ತಾರೆ, ಮಗಳು abbakka ಬಂದ ತಕ್ಷಣ ಒಬ್ಳು ಹೆಣ್ಣು ಮಗಳ ಜೀವನದಲ್ಲಿ ಏನೇನು ಕಷ್ಟ ಬರ್ಬೋದಾ, ಆ ಎಲ್ಲ ಕಷ್ಟವನ್ನು ಕೂಡ ಈ ಮಗಳು abbakka ಎದುರಿಸಿದ್ಲು. ಯಾರಿಗೋಸ್ಕರ ಎದುರಿಸಿದ್ಲು? ಈ ಊರಿಗೋಸ್ಕರ, ದೇಶಕ್ಕೋಸ್ಕರ ಎದುರಿಸಿದ್ಲು. ಅವಳಿಗೂ ಸುಖವಾಗಿರ್ಬೋದಿತ್ತು ಗಂಡನ ಜೊತೆ ಸಂಸಾರ ಮಾಡಿಕೊಂಡು. ಒಬ್ಳು ಮಗಳಾಗ್ತಾಳೆ, ಅವಳಿಗೆ ಕೂಡ ದೊಡ್ಡವಳಾಗ್ತಾಳೆ ಮಗಳು. ಆದರೆ ಒಂದನ್ನು ಗಮನಿಸ್ತಾ ಬರ್ತಾಳೆ, ತನ್ನ ಗಂಡ ಬಂಗಾಡಿ ಅರಸ, ಅವನು ಪೋರ್ಚುಗೀಸರ ಜೊತೆಯಲ್ಲಿ ಸೇರ್ತಾನೆ. ಅವನಿಗೆ ಕಪ್ಪ ಕೊಡೋದಕ್ಕೆ ಆಸಕ್ತಿ. ಈ abbakka ಹೇಳ್ತಾಳೆ, ನಾನೇನು ಕಪ್ಪ ಕೊಡಲ್ಲ ಅಂತ. ಗಂಡ ಹೇಳ್ತಾನೆ, ಹಾಗೆ ಹೇಳ್ಬೇಡ, ನನಗೆ ಬದುಕಲಿಕ್ಕೆ ಕಷ್ಟ ಹಾಗೆ ಹೇಳಿದರೆ. ಇಲ್ಲ ಇಲ್ಲ, ನಾನು ಯಾವ ಕಾರಣಕ್ಕೂ ಕೊಡಲ್ಲ. ಇಲ್ಲಿ ಒಬ್ಬರು ಹೆಣ್ಣು ಮಗಳು ತಗೊಂಡಂಥ ತೀರ್ಮಾನ ನಮ್ಗೆಲ್ರಿಗೂ ಆಕೆ ಬಗ್ಗೆ ಇರತಕ್ಕಂಥ ಗೌರವ ನೂರ್ಮಡಿಯಾಗುವಂತೆ ಮಾಡುತ್ತೆ. ಅವಳು ಹೇಳ್ತಾಳೆ, ಯಾವ ಕಾರಣಕ್ಕೂ ಕಪ್ಪ ಕೊಡಲ್ಲ ನಾನು, ನನಗೆ ನನ್ನ ಊರು, ನನ್ನ ದೇಶ, ನನ್ನ ಸ್ವಾಭಿಮಾನ, ಈ ಪರಂಪರೆ ನನಗೆ ಮುಖ್ಯ ಅಂತ. ಗಂಡ ಹೇಳ್ತಾನೆ, ನಾನು ನಿನ್ನನ್ನು ಬಿಟ್ಟು ಹೋಗ್ತಾನೆ ಅಂತ. ಹೋಗು ಅಂತ ಹೇಳ್ತಾಳೆ. ಇವನು ವಾಪಸ್ ಹೋಗ್ತಾನೆ. ಇವಳು ಒಬ್ಬಂಟಿಯಾಗಿ ಈ ಉಳ್ಳಾಲವನ್ನು ಉಳಿಸ್ತೇನೆ ಅಂತ ಪಣ ತೊಡ್ತಾಳೆ.
ಗಂಡನ ಇಚ್ಛೆಗೆ ವಿರುದ್ಧವಾಗಿ ಮಗಳನ್ನು ಸೂಕ್ತ ವರನಿಗೆ ಕೊಟ್ಟು ಮದುವೆ ಮಾಡ್ತಾಳೆ. ನಾನಿನ್ನು ಯಾವುದೇ ರೀತಿಯಲ್ಲಿ ಕಪ್ಪ ಕೊಡುವುದಿಲ್ಲ ಅಂತ ಹೇಳಿ ಕಳಿಸ್ತಾಳೆ. ಯುದ್ಧ ನಡೆಯುತ್ತೆ. ಯುದ್ಧ ನಡಿಬೇಕಿದ್ರೆ ಇವರ ಜೊತೆಯಲ್ಲಿರತಕ್ಕಂಥ ಅಬ್ಬಕ್ಕನ ಜೊತೆಯಲ್ಲಿರತಕ್ಕಂಥ ಮಂತ್ರಿಗಳಿರ್ಬೋದು, ಸೇನಾಧಿಪತಿಗಳ ರೀತಿಯಲ್ಲಿರುವವರು ಇರ್ಬೋದು, ಎಲ್ಲರೂ ಹೇಳ್ತಾರೆ ಯುದ್ಧ ಬೇಡ, ಸಂಧಾನ ಅಂತ. ಆದರೆ Abbakka ಯಾವ ಕಾರಣಕ್ಕೂ ಕೂಡ ಇದನ್ನು ಒಪ್ಕೊಳ್ಳಲ್ಲ. ಪ್ರೇರಣೆ ಕೊಡ್ತಾಳೆ. ಸೈನಿಕರೊಬ್ಬೊಬ್ಬರನ್ನು ಕೂಡ ವಿದೇಶಿ ಆಕ್ರಮಣಕಾರರ ವಿರುದ್ಧ ಎದ್ದು ನಿಲ್ಲುವಂಥ ಕಿಚ್ಚನ್ನು ಹಚ್ಚುತ್ತಾಳೆ. ಅವಳಿಗೆ ಕೇರಳದ ಮಲಬಾರಿ ಮಾಪಿಳ್ಳೆಗಳು ಅಂತ ಹೇಳುವಂಥವರು ವ್ಯಾಪಾರದಲ್ಲಿ ಇವಳಿಗೆ ಕೈ ಜೋಡಿಸಿದರು. ಅವರು ಸಹಾಯಕರಾಗಿ ನಿಲ್ತಾರೆ. ಒಂದು ಐವತ್ತು ಜನ, ತುಂಬ ದೊಡ್ಡ ಸೈನ್ಯ ಏನಲ್ಲ, ಭಾರಿ ದೊಡ್ಡ ಸೈನ್ಯ ಬರುತ್ತೆ ಪೋರ್ಚುಗೀಸರದ್ದು. Abbakka ತಾನು ಹಡುಗೆ ಹಡಗನ್ನ, ನೌಕೆಗಳನ್ನ ಸಿದ್ಧ ಮಾಡಿಕೊಂಡು ಕಡಲ ಮಧ್ಯದಲ್ಲಿ ಧಾವಿಸಿ ಅವರ ಫಿರಂಗಿ ಗುಂಡುಗಳಿಗೆ ಹೆದರದೆ ತನ್ನ ಸೈನಿಕರಿಗೆ ಬಹಳ ಸ್ಫೂರ್ತಿಯನ್ನು ಕೊಟ್ಟು ಹೋರಾಟವನ್ನು ಮಾಡ್ತಾಳೆ. ಅವಳ ಹೋರಾಟ ಅವಳ ತಾಯಿಯ ಕನಸನ್ನು ಪೂರೈಸ್ತದೆ. ಮುಂದೆಂದೂ mangalor ಭಾಗಕ್ಕೆ, ullala ಭಾಗಕ್ಕೆ ಅವರು ಬರುವುದೇ ಇಲ್ಲ, ಆ ರೀತಿಯಲ್ಲಿ ವಾಪಸ್ ಗೋವಾಕ್ಕೆ ಅವರನ್ನು ಅಟ್ಟಿ ಬಿಡ್ತಾಳೆ. ಅಂತ ಒಂದು ಶ್ರೇಷ್ಠ ಸಾಧನೆಯನ್ನ Abbakka ಮಾಡಿ ಇವತ್ತಿಗೆ ಐನೂರನೇ ವರ್ಷ. ಇತಿಹಾಸದಲ್ಲಿ ಬರುತ್ತೆ, ಏನೇ ಇಲ್ಲದಿದ್ರೂ ಸಿಕ್ಕಪುಟ್ಟ ದಾಖಲೆಗಳ ಪ್ರಕಾರ ನಲವತ್ತೈದು ವರ್ಷಗಳ ಕಾಲ Abbakka ಉಳ್ಳಾಲವನ್ನು ಆಳ್ವಿಕೆ ಮಾಡ್ತಾಳೆ ಸ್ವತಂತ್ರವಾಗಿ, ನೆಮ್ಮದಿಯಿಂದ, ಪ್ರೀತಿಯಿಂದ ಅಲ್ಲಿಯ ಜನಗಳನ್ನು ನೋಡಿಕೊಂಡು, ಒಳ್ಳೆಯ ಆರ್ಥಿಕ ವ್ಯವಸ್ಥೆಯಿಂದ. ಕೇವಲ ಉಳ್ಳಾಲವನ್ನು ಮಾತ್ರ ರಕ್ಷೆ ಮಾಡುವುದಲ್ಲ, ಬದಲಾಗಿ ಇಲ್ಲಿಯ ಸಾವಿರಾರು ಜನ ಯುವಕರಿಗೆ, ಯುವತಿಯರಿಗೆ ಪ್ರೇರಣೆಯಾಗಿ ದೇಶಕ್ಕಾಗಿ ಬದುಕಬೇಕು ಎನ್ನುವಂಥ ಒಂದು ವಿಚಾರವನ್ನ ತನ್ನ ಜೀವನದ ಮೂಲಕ ಮಾಡಿ ತೋರಿಸ್ತಾಳೆ. ಎಲ್ಲಿ ಸುಖವನ್ನು ಕಂಡಿದ್ಲು ಅವಳು? ಗಂಡನಿಂದ ದೂರ, ಮಗಳನ್ನು ಮದುವೆ ಮಾಡಿಕೊಡ್ತಾಳೆ. ಇಡೀ ಜೀವನ ಅದು ನನ್ನ ರಾಜ್ಯಕ್ಕೋಸ್ಕರ ಅಂತ ತೀರ್ಮಾನ ಮಾಡ್ತಾಳೆ. ತಾನೆಷ್ಟು ಕಷ್ಟಪಟ್ಟಿರ್ಬೋದು ಆವತ್ತಿನ ದಿನ, ದುರ್ಗಮವಾದಂಥ ದಿನಗಳು, ವ್ಯವಸ್ಥೆಗಳಿಲ್ಲ. ವಿದೇಶಿ ಆಕ್ರಮಣಕಾರರ ಹತ್ರ ಮದ್ದುಗುಂಡುಗಳಿದ್ದರೆ ನಮ್ಮವರು ಕೇವಲ ಖಡ್ಗದ ಮೂಲಕ ಹೋರಾಟ ಮಾಡಬೇಕಾಗಿತ್ತು. ಅವರಲ್ಲಿ ಶಕ್ತಿಶಾಲಿ ಕುದುರೆಗಳಿದ್ದರೆ ನಮ್ಮಲ್ಲಿ ಆ ರೀತಿಯ ವ್ಯವಸ್ಥೆಯೂ ಇರಲಿಲ್ಲ. ಒಬ್ಳು ಹೆಣ್ಣು ಮಗಳು ಇವತ್ತಲ್ಲ ಐನೂರು ವರ್ಷದ ಹಿಂದೆ ಈ ದೇಶದಲ್ಲಿ ಏನನ್ನ ಸಾಧಿಸಿ ತೋರಿಸಿದ್ದಾಳೆ ಅನ್ನುವಂಥದ್ದು ನಮ್ಗೆ ಗೊತ್ತು. ಈ ಥರ ಒಂದು ದೊಡ್ಡ ತಾಯಂದಿರ ಸರಣಿಯೇ ನಮ್ಮ ದೇಶದಲ್ಲಿದೆ. ಒನಕೆ ಓಬವ್ವ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಈ ರೀತಿ ಬಹಳ ದೊಡ್ಡದಾಗಿರ್ತಕ್ಕಂಥ ಸ್ವಾತಂತ್ರ್ಯಕ್ಕೋಸ್ಕರ ಇರ್ಬೋದು, ಭಾರತದ ಸ್ವಾಭಿಮಾನಕ್ಕೋಸ್ಕರ ಇರ್ಬೋದು, ತಾನು ಮುಂದೆ ನಿಂತು ಇಡೀ ಜನಗಳನ್ನು ಒಂದಾಗಿ ಸೇರಿಸಿಕೊಂಡು ಯುದ್ಧ ಮಾಡಿರತಕ್ಕಂಥ, ಭಾರತದ ಗೌರವ ಪ್ರತಿಷ್ಠೆಗಳನ್ನು ಉಳಿಸಿರತಕ್ಕಂಥ ಅನೇಕ ಹೆಣ್ಣು ಮಕ್ಕಳ ಕಥೆಗಳನ್ನು ನಾವು ಕೇಳ್ತೀವಿ. ನಾವೆಲ್ಲರೂ ಪುಣ್ಯವಂತರು. ಏನು ಅಂದರೆ, ಅಬ್ಬಕ್ಕನ ಐನೂರನೇ ವರ್ಷದ ಆಚರಣೆಯನ್ನು ನಮಗೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ನಿಶ್ಚಿತವಾಗಿ ಇವತ್ತು ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಸ್ವಲ್ಪ ಇದನ್ನು ಮುಂದಕ್ಕೆ ವಿಸ್ತಾರ ಮಾಡಬೇಕಾಗಿರತಕ್ಕಂಥ ಒಂದು ದೊಡ್ಡ ಹೊಣೆಗಾರಿಕೆ ನಮ್ಮದಿದೆ. ಇದರ ಬಗ್ಗೆ ಅಧ್ಯಯನ ಆಗಬೇಕನ್ನುವಂಥದ್ದು mangalor ಯೂನಿವರ್ಸಿಟಿಯಿಂದ ಇಬ್ಬರು ಮೂವರು ಪ್ರೊಫೆಸರ್ಸ್ ಬೇಕಾದಷ್ಟು ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದ್ದಾರೆ ಅನ್ನೋದು ನಮಗೊಂದು ಹೆಮ್ಮೆ. ನಮ್ಮ ಊರಿನ ಈ ವೀರ ರಾಣಿ Abbakka ಕೇವಲ ullala ದ ಅಥವಾ karnataka ದ ರಾಣಿ ಅಲ್ಲ, ಅವಳು ಅವಳು ಇಡೀ ದೇಶಕ್ಕೆ ಪ್ರೇರಕವಾಗಿರತಕ್ಕಂಥ ರಾಣಿ. ಅಕಸ್ಮಾತ್ ullala ದ ಮೂಲಕ ಪೋರ್ಚುಗೀಸರು ಬರ್ತಾ ಇದ್ರೆ ಇನ್ನೊಂದಷ್ಟು ಒಳಗಡೆ ಹೋಗುವಂಥ ಸಾಧ್ಯತೆ ಅವರಿಗಿತ್ತು, ಇನ್ನೊಂದಷ್ಟು ನಮ್ಮ ನಾಡನ್ನು ಹಾಳು ಮಾಡುವಂಥ ಸಾಧ್ಯತೆ ಇತ್ತು. ಆದರೆ ಅದನ್ನು ಬಹಳ ಬಲವಾಗಿ ಎದುರಿಸಿ ಇವತ್ತು ನಿಂತಿರತಕ್ಕಂಥ Abbakka ಅವರು ನಮಗೆಲ್ಲರಿಗೂ ಪ್ರೇರಣೆ. ಇದನ್ನು ನೂರು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಶೈಕ್ಷಿಕ ಮಹಾಸಂಘದವರು ಇವತ್ತು ಯೋಚನೆ ಮಾಡಿರುವಂಥದ್ದು ನಿಜವಾಗಿಯೂ ಅಭಿನಂದನಾರ್ಹ. ಯಾವ ವಿಷಯವನ್ನು ತಗೊಂಡಿದೆ? ಅಬ್ಬಕ್ಕನ ವಿಷಯವನ್ನು ತಗೊಂಡಿದೆ. ಕಳೆದ ವರ್ಷ ನಾವು ಮುನ್ನೂರ ಐವತ್ತನೇ ವರ್ಷ ಅಹಲ್ಯಾಬಾಯಿ ಹೋಳ್ಕರ್ ಅವರದ್ದು ಆಚರಣೆ ಮಾಡಿದ್ವಿ. ನೋಡಿ ಎಂತಹ ಪುಣ್ಯ, ಇಬ್ಬರು ತಾಯಂದಿರ ಜನ್ಮ ಅಥವಾ ಸಾಧನೆಯ ವರ್ಷಾಚರಣೆಯನ್ನು ಮಾಡುವಂಥ ಒಂದು ಅವಕಾಶ. ಒಬ್ಳು ಔರಂಗಜೇಬನಿಗೆ ಶಡ್ಡು ಹೊಡೆದಂಥವಳು, ಕಾಶಿ ವಿಶ್ವ ವಿಶ್ವನಾಥನ ಮಂದಿರವನ್ನು ಉಳಿಸಿದಂಥ ಕೀರ್ತಿ ಅದು ಅಹಲ್ಯಾಬಾಯಿ ಹೋಳ್ಕರ್ ಅವರಿಗಿದೆ. ಅನೇಕ ಸಾಮಾಜಿಕ ಸಾಮರಸ್ಯದ ಕೆಲಸವನ್ನು ಅಹಲ್ಯಾಬಾಯಿ ಹೋಳ್ಕರ್ ಮಾಡಿರುವಂಥದ್ದು ಅವರ ಜೀವನದಲ್ಲಿ ಕೇಳ್ತೀವಿ ನಾವು. ನೂರಾರು ಸಾವಿರಾರು ದೇವಸ್ಥಾನಗಳ ಜೀರ್ಣೋದ್ಧಾರ, ಜಾತೀಯತೆಯನ್ನು ಅವತ್ತೇ ವಿರೋಧಿಸಿ, ಅಸ್ಪೃಶ್ಯತೆಯನ್ನು ಅವತ್ತೇ ವಿರೋಧಿಸಿ ನಾವೆಲ್ಲರೂ ಒಂದು ಎನ್ನುವಂಥದ್ದನ್ನು ಸಾಧಿಸಿ ತೋರಿದಂಥ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮ ಮುನ್ನೂರನೇ ಐವ ಮುನ್ನೂರ ಐವತ್ತನೇ ವರ್ಷವನ್ನು ಕಳೆದ ವರ್ಷ ನಾವು ಆಚರಣೆ ಮಾಡಿದ್ದೀವಿ. ಈ ವರ್ಷ ನಾವು ಈ ಮಹಾನ್ ಸೇನಾನಿ, ಹೋರಾಟಗಾರ್ತಿ, ನಮ್ಮ ಊರಿನ ನಮ್ಮ ಪ್ರೀತಿಯ ರಾಣಿ Abbakka ಅವರ ಆಚರಣೆಯನ್ನು ಮಾ ಜನ್ ಐನೂರನೇ ವರ್ಷದ ಪಟ್ಟದ ಆಚರಣೆಯನ್ನು ಮಾಡುವಂಥ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಅದಕ್ಕೆ ವಿಶೇಷವಾಗಿ ಇವತ್ತದರ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಈ ಒಂದು ಸುಂದರ ಆವರಣವನ್ನು ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದು ಜಾತಿ, ಮತ, ಸಂಪ್ರದಾಯ, ಧರ್ಮವನ್ನು ಮೀರಿದಂಥ ದೇಶದ ವಿಷಯ. ದೇಶದ ವಿಷಯ ಬಂದಾಗ ನಾವೆಲ್ಲರೂ ಒಂದೇ, ಭಾರತೀಯರು ಎಲ್ಲರೂ ನಾವು ಒಂದೇ ಅನ್ನೋದು ತೋರಿಸುವಂಥ ವಿಚಾರ. ಮೊನ್ನೆ ತಾನೇ ಪಾಕಿಸ್ತಾನದ ವಿರುದ್ಧದ ಭಾರತದ ಕಾರ್ಯಾಚರಣೆಯನ್ನು ನಾವೆಲ್ಲರೂ ನೋಡಿದ್ದೀವಿ. ಇವತ್ತೆಲ್ಲ ಯುದ್ಧವನ್ನು ಲೈವ್ ಟೆಲಿಕಾಸ್ಟಲ್ಲಿ ನೋಡುವಂಥದ್ದು. ಮಹಾಭಾರತ ಯುದ್ಧವನ್ನು ಲೈವ್ ಟೆಲಿಕಾಸ್ಟಲ್ಲಿ ಒಬ್ಬರು ಮಾತ್ರ ನೋಡಿದರು, ಧೃತರಾಷ್ಟ್ರ. ಇವತ್ತು ನಾವೇ ಲೈವ್ ಟೆಲಿಕಾಸ್ಟ್ ಮಾಡುವ ಹಾಗೆ ಆ ಯುದ್ಧದ ಇಂಚು ಇಂಚನ್ನು ನಾವು ತಿಳ್ಕೊಂಡೆವು. ಭಾರತದ ಪರಾಕ್ರಮ ಏನು, ಭಾರತದ ತಾಕತ್ತು, ಶಕ್ತಿ ಏನು ಎನ್ನುವಂಥದ್ದು ಜಗತ್ತಿಗೆ ತೋರಿಸಿಕೊಟ್ಟಂಥ ಒಂದು ಹೋರಾಟ ಅಂತ ಹೇಳ್ಬೋದು. ಹೋರಾಟ ಆಗಿರುವುದು ಪಾಕಿಸ್ತಾನದ ವಿರುದ್ಧ, ಆದರೆ ಉತ್ತರ ಕೊಟ್ಟಿರುವುದು ಅಮೆರಿಕಕ್ಕೆ, ಚೀನಾಕ್ಕೆ, ಬೇರೆ ಬೇರೆ ಶಕ್ತಿಶಾಲಿ ದೇಶಗಳಿಗೆ ಒಂದೊಂದು ದಿನವೂ ಒಂದೊಂದು ಉತ್ತರವನ್ನು ಭಾರತ ಕೊಡ್ತು. ಇವತ್ತು ಸ್ವಾವಲಂಬಿಯಾಗಿ ತಮ್ಮದೇ ನಿರ್ವಹಣೆಯಲ್ಲಿ ನಾವು ನಮ್ಮ ದೇಶವನ್ನು ರಕ್ಷಿಸಿಕೊಳ್ಳಬಲ್ಲೆವು ಅಂತ ಜಗತ್ತಿಗೆ ಹೇಳಿರತಕ್ಕಂಥ ದೇಶವಾಗಿ ಭಾರತ ಇವತ್ತು ಮಾರ್ಪಾಡಾಗ್ತಾ ಇದೆ. ಕವಿ ಒಂದು ಸಾಲನ್ನು ಬರೆದಿದ್ದ, ಬಾಳಬಲ್ಲೆವು ಆಳಬಲ್ಲೆವು ಸೋಲನೊಲ್ಲೆವು ಒಲ್ಲೆವು ವಿಶ್ವವೆಲ್ಲವೂ ಮುನಿದು ನಿಂತರು ನಾಡನುಳಿಸಲು ಬಲ್ಲೆವು ಅಂತ ಒಂದು ಕವಿ ಒಂದು ಸಾಲನ್ನು ಬರೀತಾನೆ. ಆ ರೀತಿಯ ಸ್ಥಿತಿಗೆ ಭಾರತ ಹೋಗಬೇಕಿದ್ರೆ, ಇಡೀ ಜಗತ್ತು ಮುನಿಸಿ ನಿಂತರು ಭಾರತ ಅದನ್ನು ಗೆಲ್ಲಿಕ್ಕೆ ಎದುರಿಸಲಿಕ್ಕೆ ಶಕ್ತಿ ಇದೆ ಅಂತ ಆಗಬೇಕಿದ್ರೆ, ಭಾರತೀಯರಾಗಿರ್ತಕ್ಕಂಥ ನಾವೆಲ್ಲರೂ ಒಂದಾಗಿ ತಾಯಿ ಭಾರತಿ, ನಾನು ಭಾರತೀಯ ಮಕ್ಕಳು ನಾವು ಅಂತ ಹೇಳುವಂಥದ್ದನ್ನು ನಮ್ಮ ಮನಸ್ಸಲ್ಲಿ ಬೆಳೆಸಿಕೊಂಡ್ರೆ ಬೆಳೆಸಿಕೊಂಡಾಗ ಈ ದೇಶಕ್ಕೆ ಅದಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಅದು ಎಳವೆಯಲ್ಲೇ ಬರುವಂಥ ಒಂದು ಅಧ್ಯಯನ ನಮ್ಮದಾಗಬೇಕು. ಕಾಲೇಜು ಕೇವಲ ಕೆರಿಯರಿಸಮ್ಮಿಗೆ ಮಾತ್ರ ಇರುವುದಲ್ಲ, ಬದಲಾಗಿ ನಮ್ಮನ್ನು ನಾವು ತಿದ್ದಿಕೊಳ್ಳುವ, ನಮ್ಮನ್ನು ನಾವು ಬೆಳೆಸಿಕೊಳ್ಳುವ, ಆಂತರಿಕವಾಗಿ ಶಕ್ತಿಶಾಲಿಯಾಗುವಂಥ ಒಂದು ಸಾ ಸ್ಥಳವಾಗಿ ಎಲ್ಲ ಕಾಲೇಜುಗಳು ಮಾರ್ಪಾಡಾಗಬೇಕಾದಂಥ ಅವಶ್ಯಕತೆ ಇದೆ. ಹಾಗೆ ಆದಾಗ ಹದಿನೇಳು ವರ್ಷ ನಮ್ಮ ಅಧ್ಯಯನದ ವರ್ಷಗಳು, ಅಥವಾ ಹತ್ತೊಂಬತ್ತು ವರ್ಷ ಕೆ ಜಿ ಕ್ಲಾಸನ್ನು ಸೇರಿಸಿದರೆ ಹತ್ತೊಂಬತ್ತು ವರ್ಷ ನಮ್ಮ ಅಧ್ಯಯನದ ಆ ಅವಧಿ ಯಾವುದಿದೆ, ಆ ಹತ್ತೊಂಬತ್ತು ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ಬೇಕಿದ್ರೂ ದೇಶಭಕ್ತರನ್ನು ತಯಾರು ಮಾಡಲಿಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಸಾಧ್ಯತೆ ಇದೆ. ಅಂಥ ಒಂದು ಶಿಕ್ಷಣ ನೀತಿಯು ಕೂಡ ಬರಬೇಕಾದಂಥ ಅವಶ್ಯಕತೆ ಇದೆ. ಕೇವಲ ಹತ್ತೊಂಬತ್ತು ವರ್ಷಗಳ ಶಿಕ್ಷಣದ ಮೂಲಕ ಪ್ರತಿಯೊಬ್ಬರೂ ರಾಷ್ಟ್ರಕ್ಕಾಗಿ ನಾನು ನನ್ನ ಬದುಕು, ರಾಷ್ಟ್ರಕ್ಕಾಗಿ ನನ್ನ ಜೀವನ ಎನ್ನುವಂಥ ಸಂಕಲ್ಪವನ್ನು ಮಾಡುವಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ರೂಪಿತ ಆದಾಗ ಈ ದೇಶದ ಭವಿಷ್ಯ ಉಜ್ವಲ ಆಗುವುದು ನಿಸ್ಸಂದೇಹ. ಆ ಎಲ್ಲ ರೀತಿಯ ಆಶಾಕಿರಣಗಳು ಇವತ್ತು ಕಾಣ್ತಾ ಇದೆ. ಇವತ್ತು Abbakka ನ ಮೂಲಕ ಮತ್ತೆ ನಮ್ಮ ವಿದ್ಯಾರ್ಥಿಗಳಲ್ಲಿ, ಮತ್ತೆ ನಮ್ಮೆಲ್ಲ ಜನ ಸಾಮಾನ್ಯರಲ್ಲಿ ಈ ವಿಚಾರವನ್ನು ಕೊಂಡೋಗೋಣ, ಅವರ ಬಗ್ಗೆ ಸಾಹಿತ್ಯವನ್ನು ಕೊಡೋಣ, ಮಾತುಗಳನ್ನು ಮಾತಾಡೋಣ, ಟಿ ವಿಯಲ್ಲಿ ಬೇರೆ ಬೇರೆ ಕಡೆಯ ಡಿಬೇಟ್ಗಳನ್ನು ಮಾಡೋಣ. ಒಟ್ಟಿನಲ್ಲಿ Abbakka ನ ಮೂಲಕ ಮತ್ತೆ ನಮ್ಮಲ್ಲಿ ಕ್ಷಾತ್ರ ತೇಜಸ್ಸು ವೃದ್ಧಿಯಾಗಲಿ ಅಂತ ಒಂದು ದೊಡ್ಡ ಕೆಲಸಕ್ಕೆ ಇಲ್ಲಿ ಅನುವು ಮಾಡಿಕೊಟ್ಟಂಥ ಪ್ರಾಂಶುಪಾಲರನ್ನು, ಆಡಳಿತ ಮಂಡಳಿಯನ್ನು, ನಿಮ್ಮೆಲ್ಲರನ್ನ ವಂದಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನ ಮಾತುಗಳನ್ನು ಆಲಿಸಿದಂಥ ನಿಮ್ಮೆಲ್ಲರಿಗೂ ನನ್ನ ಗೌರವಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.